ಸನಾತನ ಕಾಲದ ಧರ್ಮ, ಪರಂಪರೆ, ಇತಿಹಾಸ, ಭಾರತ ದೇಶದ ಹಿಂದುತ್ವದ ಒಂದು ನಾಂದಿ ಅಂತಕ್ಕಂಥ ಮಾತನ್ನು ಪ್ರತಿಯೊಂದು ಹಿಂದೂಗಳ ಮನೆಯಲ್ಲೂ ಕೂಡ ಮಾತನಾಡ್ತಕ್ಕಂಥ ಒಂದು ಪದ್ಧತಿಯ ಆಧಾರದ ಮೇಲೆ ಏನು ನಮ್ಮ ಕನಸಿನ ಕೂಸಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಸುಮಾರು 500 ವರ್ಷಗಳ ಒಂದು ಇತಿಹಾಸದ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಅಲ್ಲಿ ಆಗಬೇಕು ಅಂತಕ್ಕಂಥ ಹಿರಿಯರ ಪ್ರತಿಪಾದನೆ ಇತ್ತು. ಅದನ್ನು ಈಗ ತಾನೇ ನಾವು ಆ ಚಿಕ್ಕ ಮಗು ಹಾಡಿನ ಮೂಲಕ ಶ್ರೀರಾಮಚಂದ್ರನ ದರ್ಶನವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥದ್ದಕ್ಕೆ ಇಡೀ ಭಾರತ ದೇಶವೇ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿ ಆ ಚಿಕ್ಕ ಮಗು ಶ್ರೀರಾಮಚಂದ್ರನ ಬಗ್ಗೆ ಹಾಡಿರ್ತಕ್ಕಂಥ ಒಂದು ಹಾಡು ಮತ್ತು ನಮ್ಮ ಬೆಳ್ಳಿಚುಕ್ಕಿ ವೀರೇಂದ್ರ ಅವರು ಹಾಗೂ ಸಹೋದರಿ ಬಂಧುಗಳು, ಯಾವುದೇ ಆಗಲಿ ಒಂದು ಪ್ರಾರಂಭ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದಕ್ಕೊಂದು ಐತಿಹಾಸಿಕ ಒಂದು ನಿರ್ಣಯ ಖಂಡಿತವಾಗಿ ಕೂಡ ಬೇಕಾಗುತ್ತೆ. ಆ ದೃಷ್ಟಿಯಿಂದ ಅಯೋಧ್ಯೆಯ ಶ್ರೀರಾಮಚಂದ್ರನ ಒಂದು ವ್ಯವಸ್ಥೆಯನ್ನು ತೊಡಸ್ಕೊಂಡು ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹಾಡು ತುಂಬ ಸುಂದರವಾಗಿ ಮೂಡಿಬಂದಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಧನ್ಯರಾಗೋಣ ಅಂತಕ್ಕಂಥ ಮಾತನಾಡ್ತಾ, ಇದು ಇಡೀ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶಕ್ಕೆ ಒಂದು ಕೀರ್ತಿ ಪತಾಕೆ ಆಗಲಿ ಅಂತಕ್ಕಂಥ ಒಂದು ಆಶಯದ ನುಡಿಯನ್ನು ಆಡ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಪಾತ್ರ ಮಾಡಿರ್ತಕ್ಕಂತಹ ಕಾವೇರಿ ಶ್ರೀಧರ್ ಅವರು ಹಿರಿಯ ಕಲಾವಿದರು. ಅವರ ಪಿಂಕಿಯಲ್ಲಿ ನಾನು ಕುಸುಮ, ಈಗ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನಗೊಂಡಂಥ ಲಚ್ಚಿ ಸಿನಿಮಾದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನ ಮಾಡ್ತಕ್ಕಂಥ ರಂಗಭೂಮಿಯ ಕಲಾವಿದರು. ದಯಮಾಡಿ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ. ಡಿಸೆಂಬರಲ್ಲಿ UP ಸರ್ಕಾರ ಮತ್ತು ನಮ್ಮ ಬೆಂಗಳೂರಿನ ಕೆಲವು ಮಠಗಳು ಈ ರಾಮನ ಕುರಿತಾಗಿ ಒಂದು ಆಡಿಯೋ ಆಲ್ಬಮ್ ಸಾಂಗ್ನ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅದನ್ನು ಮೇಡಮ್ ಅವರು ಅದನ್ನು ಮಾತಾಡಿ, ಸಾರ್ ಈ ಥರದೊಂದು ಒಂದು ಅವಕಾಶ ಬಂದಿದೆ, ದಯವಿಟ್ಟು ಒಂದು ಸಾಹಿತ್ಯ ಬರೆದು ಒಂದು ನನ್ನ ಮಗಳಿಗೋಸ್ಕರ ಒಂದು ಈ ಥರದೊಂದು ದೃಶ್ಯ ಮಾಧ್ಯಮದಲ್ಲಿ ಏನಾದ್ರು ಮಾಡೋಣ ಸರ್ ಅಂತ ಅಂದರು. ಹಾಗೆ ಸುಮಾರು ಒಂದು 3 ತಿಂಗಳಾಗಿದೆ ಇದು ಚಿತ್ರೀಕರಣ ಆಗಿ. ತುಂಬ ಅರ್ಜೆಂಟಲ್ಲಿ ಮಾಡಿದ್ವಿ, ಅದು ಸ್ವಲ್ಪ ಪೋಸ್ಟ್ಪೋನ್ ಆಯಿತು. ಅದೇ ಈ ಅಯೋಧ್ಯೆ, ಇದು ನಮ್ಮ ಪ್ರಯಾಗದ ಕುಂಭಮೇಳ ಇದರಿಂದಾಗಿ ಪೋಸ್ಟ್ಪೋನ್ ಆಗಿದೆ. ಈಗ ಇನ್ನೇನು ನಿನ್ನೆ ಮೊನ್ನೆ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಕಳೆದ ಒಂದು ವಾರದಿಂದ ಸರ್ ಇದೇ 3 ನಿಮಿಷಕ್ಕೆ ಮಾತ್ರ ಸಾಂಗ್ ಮಾಡಿದ್ದೀವಿ, ಒಂದು ರಾಮನ ಬಗ್ಗೆ ಏನಾದ್ರು ಹೇಳಿ ಅಥವಾ ಆ ದೇವಸ್ಥಾನದ ಬಗ್ಗೆ ಏನಾದ್ರು ಹೇಳಿ ಅದಕ್ಕೊಂದು ಬ್ಯಾಕ್ ವಾಯ್ಸ್ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಅದು ತುಂಬ ತರಾತುರಿನಲ್ಲಿ ನಾನು ಬರ್ದಿದ್ದೀನಿ, ಬರೆದು ಅದಕ್ಕೊಂದು ನಾನೇ ವಾಯ್ಸನ್ನು ಕೂಡ <laughs> ಬ್ಯಾಕ್ ವಾಯ್ಸ್ ಕೂಡ ಅದು ನಂದೇನೆ. ಸೊ that ಎರಡರ ಒಂದು ಈ ಒಂದು ಪ್ರಾಜೆಕ್ಟ್ನಲ್ಲಿ ಭಾಳ ಆಸಕ್ತಿ ವಹಿಸಿ ಮೇಡಮ್ ಅವರು, ಸುಮಿತಾ ಮೇಡಮ್ ಅವರು ಮತ್ತು ಪ್ರವೀಣ ಭಾನು ಅವರು ತುಂಬ ಆಸಕ್ತಿ ವಹಿಸಿ ಮಗಳಿಗೋಸ್ಕರ ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಇತ್ತೀಚೆಗಷ್ಟೇ ನಮ್ಮ ರವೀಂದ್ರ ವೇಂಶಿ ಅವರು ನಿರ್ದೇಶನ ಮಾಡಿದಂತಹ ಟೇಕ್ವಾಂಡೋ ಗರ್ಲ್ ಕೂಡ ಸಿನಿಮಾ ಕಳೆದ ವರ್ಷ ಬಿಡುಗಡೆ ಆಯಿತು. ಸೊ ಇವಾಗ ಇದೊಂದು ಪ್ರಾಜೆಕ್ಟನ್ನು ಮಾಡಿದ್ದೀವಿ. ಈಗಾಗಲೇ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಭಾಷೆಗಳಿಗೆ ಈ ಹಾಡನ್ನು ಕೇಳ್ತಾ ಇದ್ದಾರೆ. ನಮಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ ಯಾವುದು ಅಂದರೆ ಅದು ನಮಗೆ ನಾವು ಕನ್ನಡದ ನೆಲದಲ್ಲಿ ಕನ್ನಡದ ಭಾಷೆಯಲ್ಲಿ ನಾನು ಹಾಡನ್ನು ಬರೆದು ಅದನ್ನು ಚಿತ್ರೀಕರಣ ಮಾಡುವಂಥ ಕಾಲದಲ್ಲಿ ಅದು ಮಾಡಿ ಮತ್ತು ಕೆಲವೊಂದು ಭಾಗಕ್ಕೆಲ್ಲ ಅವ್ರು ಕಳಿಸಿದ್ರು, ಮರಾಠಿ, ಭೋಜ್ಪುರಿ, ಆಮೇಲೆ ಹಿಂದಿ ಇದಕ್ಕೆಲ್ಲ ಕಳಿಸಿದ್ರು ಮೇಡಮ್. ಅವಾಗ ಅವರು ಇದನ್ನು ತುಂಬ ಚೆನ್ನಾಗಿದೆ, ಟ್ಯೂನ್ ಚೆನ್ನಾಗಿದೆ, ಹಾಡಿರೋ ರೀತಿ ಚೆನ್ನಾಗಿದೆ, ಅದನ್ನು ನಮ್ಮ ಭಾಷೆಗಳಲ್ಲಿ ಮಾಡಿಕೊಡಿ ಅಂತ ಈಗಾಗಲೇ ಅದಕ್ಕೊಂದು ಆಫರ್ ಬಂದರೆ ಫಸ್ಟು ಮರಾಠಿಲಿ ಬಂದಿದೆ, ಅದು ನೆಕ್ಸ್ಟ್ ಮರಾಠಿಲಿ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಧ್ವನಿಗೂಡಿಸಿರ್ತಕ್ಕಂಥದ್ದು ಮಾನಸ ಹೊಳ್ಳ ಅಂತೇಳಿ ಇವರು ಭಾಳಷ್ಟು ಸಿನಿಮಾಗಳಲ್ಲಿ ಸಾಕಷ್ಟು ನೂರಾರು ಗೀತೆಗಳನ್ನು ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಗೀತವನ್ನು ಒದಗಿಸಿರ್ತಕ್ಕಂಥವ್ರು ಶಿವಸತ್ಯ ಅವರು. ಇದರ ಕ್ಯಾಮ್ರಾಮನ್ ಗಗನ್ ಅವ್ರು ಕೆಲಸ ಮಾಡಿದರು. ಹಾಗೆ ಎಡಿಟರ್ ವಿಭಾಗದಲ್ಲಿ ಒಂದಿಬ್ಬರು ಕೆಲಸ ಮಾಡಿದ್ರು, ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ನಮ್ಮ ಅನಿಲ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಗ್ರಾಫಿಕ್ಸ್ಗಳನ್ನ ಮಾಡಿರ್ತಕ್ಕಂಥ ಹುಡುಗರು ತುಂಬ ಕೆಲಸ ಮಾಡಿದ್ದಾರೆ. ಮೇಕಪ್ಪು ನಮ್ಮ ಮಗಳೇ ಮಾಡಿರೋದು, ರೇಷ್ಮಾ ಬೆಳ್ಳಿದೀಪ ಅಂತೇಳಿ ಅವಳೇ ಮಾಡಿದ ಮೇಕಪ್ಪು ಮತ್ತು ಆ ಕಾಸ್ಟ್ಯೂಮ್ ಡಿಸೈನಿಂಗ್ ಅವಳೇ ಮಾಡಿರೋದು. ಅವ್ರಿಗೆ ತುಂಬ ಖುಷಿಯಾಗಿದೆ. ನಿನ್ನೆ ಕರೆದು ಪೇಜಾವರ ಶ್ರೀಗಳು ಮಠಕ್ಕೆ ಕರೆದು ಮಗಳನ್ನ ಕರೆದು ಸನ್ಮಾನ ಮಾಡಿ ಕಳಿಸಿದ್ದಾರೆ. ರಾತ್ರಿ 9:30ನಲ್ಲಿ ಅದು ಎಲ್ಲ ಎಕ್ಸಾಮ್ ಎಲ್ಲ ನಡೀತಾ ಇದೆ, ಸಂಸ್ಕೃತ ಎಕ್ಸಾಮ್ ನಡೀತಾ ಇದೆ. ಅವರು ಕೂಡ ಇವತ್ತು ಬರಬೇಕಾಗಿತ್ತು. ಅವ್ರಿಗೇನಾಗಿದೆ ಅಂದರೆ ಅವ್ರ ಗುರುಗಳು ಅಲ್ಲೇ ಇರಬೇಕಾಗಿದೆ ಇರೋದ್ರಿಂದ ಮಠದಲ್ಲಿ, ಬೆಂಗಳೂರಿನ ನಮ್ಮ ವಿದ್ಯಾಪೀಠ ಸರ್ಕಲ್ ಇರೋಂಥ ಮಠದಲ್ಲೇ ನಿನ್ನೆ ರಾತ್ರಿ ಕರೆದು ಇಬ್ಬರು ಹೆಣ್ಮಕ್ಳನ್ನ ಕರೆದು ಸನ್ಮಾನ ಕೂಡ ಮಾಡಿದ್ದಾರೆ. ಸೊ ನನ್ನ ಕೂಡ ಕರೆದು, ನಾನು ಹೋಗೋಕೆ ಆಗಿಲ್ಲ ಅಷ್ಟೇ. ಕರೆದು ಭಾಳ ವಿಶೇಷವಾಗಿ ಇಡೀ ಸಾಂಗನ್ನು ನೋಡಿ ಭಾಳ ದೊಡ್ಡ ಮಟ್ಟದಲ್ಲಿ ಇದು ಹೆಸರಾಗತ್ತೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮಗಂತೂ ಹೆಮ್ಮೆ ಆಗಿದೆ ಅಂತ ಹೇಳಿದ್ದಾರೆ. UP ಸರ್ಕಾರದಲ್ಲೂ ಕೂಡ ಅವರು ಆ್ಯಕ್ಚುಲಿ ರಾಮ ಇದು ಜನವರಿ 22ನೇ ತಾರೀಕಿಗೆ ಅಲ್ಲಿ ಬಿಡುಗಡೆ ಆಗಬೇಕಾಗಿತ್ತು, ಅಲ್ಲಿ ಅಯೋಧ್ಯೆಯಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಅದೇ ಈಗ ಪ್ರಯಾಗದ್ದಾಗಿರೋದ್ರಿಂದ ಪೋಸ್ಟ್ಪೋನ್ ಆಗಿದೆ. ಅದು ಒಂದು ವರ್ಷದ ಕಾರ್ಯಕ್ರಮ ಕೂಡ ಇನ್ನೂ ಆಗಿಲ್ಲ. ಅಲ್ಲಿ ಅಯೋಧ್ಯೆ ರಾಮ ಮಂದಿರದ ಒಂದು ವರ್ಷದ ಸೆರೆಮನಿ ಕೂಡ ಇನ್ನೂ ಆಗಿಲ್ಲ. ಅದು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಈ ಸಾಂಗನ್ನು ಮಾಡಿರ್ತಕ್ಕಂಥ ಟೀಮ್ನ ಕೂಡ ಕರೀತಾರೆ. ಋತುಸ್ಪರ್ಶ ಅಂತ ಅವಳದೇ ಇದೆ, ಅವಳೇ ಮಗಳ ಹೆಸರಲ್ಲೇ ಇದೆ. ಹಾಗಾಗಿ ಅವ್ರು ಅದರನ್ನಲ್ಲೇ ಮಾಡ್ತಿದ್ದಾರೆ, ಕೆಲವೊಂದೆಲ್ಲ ಹಾಕೊಳ್ತಾ ಇದ್ದಾರೆ. ಕಳೆದ ಈಗ ಒಂದು 6-7 ತಿಂಗಳಲ್ಲಿ ಒಂದು ಸಣ್ಣದೊಂದು ಬಿಟ್ ಥರ ಏನೋ ಮಾಡಿದ್ವಿ ನಾವು. ಸುಮಾರು 1.5ರಿಂದ 1.75 ಲಕ್ಷ ಜನ ಅದರ ವ್ಯೂ ನೋಡಿದ್ದಾರೆ ಅವಳದು. ಇಡೀ ಅವಳದೊಂದು ಪ್ರೋಗ್ರಾಮ್ನ ಗಣಪತಿಯನ್ನ ನೀರಿಗೆ ಬಿಡ್ತಾ ಇದ್ದಾರೆ. ಅದಕ್ಕೆ ದೇವಾನು ದೇವತೆಗಳು ಬಂದು ಹೇಳಿದ್ರೆ ಹೆಂಗಿರುತ್ತೆ, ಅದೊಂದು ಧಾರ್ಮಿಕ ಹಬ್ಬವನ್ನು ನೀವು ಹೆಂಗೆ ಆಚರಣೆ ಮಾಡ್ತಾ ಇದ್ದೀರಾ, ಕಲುಷಿತವಾಗಿ ನೀರನ್ನ ಮಾಡ್ತಾ ಇದ್ದೀರಾ, ನೀರನ್ನ ಹಾಳು ಮಾಡ್ತಾ ಇದ್ದೀರಾ, ಬಣ್ಣಗಳಿಂದ ಬಣ್ಣ ಮಿಶ್ರಿತ ಇದರಿಂದ ಎಲ್ಲ ಇದೆಲ್ಲ ಆಗ್ತಿದೆ ಅಂತ ಆ ಥರದೊಂದು ಪೋರ್ಟ್ರೇಟ್ ನಾನೇ ಮರೆದಿದ್ದೆ ಅದು ಸಬ್ಜೆಕ್ಟನ್ನು. ಅದನ್ನು ಮಾಮೂಲಿ ಜನರು ಹೇಳಿದ್ರೆ ಅದು ಜನ ತಗೊಳ್ಳೋದಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, 9 ನವ ದುರ್ಗಿಯರು ಬಂದು ನವ ಇದು ಹೆಣ್ಣು ದೇವರುಗಳು ಬಂದಾಗ ಯಾವುದೇ ಥರ ಒಂದೊಂದು ಕ್ಯಾರೆಕ್ಟರ್ ಬಂದು ಹೇಳುತ್ತೆ ಅಂತ ಅದನ್ನು ಮಾಡಿದ್ವಿ. ಅದು ತುಂಬ ದೊಡ್ಡ ಮಟ್ಟದ ಹಿಟ್ ಆಯ್ತು. ಅದು ತುಂಬ ಅಂದರೆ ತುಂಬ ದೊಡ್ಡ ಲೆವೆಲಲ್ಲಿ ಎಷ್ಟೋ ಬೇರೆ ಬೇರೆ ಭಾಗಗಳಿಂದ ಅವಳದು ಸ್ಕ್ಯಾನರ್ಗೆಲ್ಲ ದುಡ್ಡೆಲ್ಲ ಹಾಕಿದ್ದಾರೆ ಸುಮಾರು ಜನ, ಆ ಥರದ್ದೆಲ್ಲ ಆಯಿತು ಅವಳದಿಗೆ. ಅದರ ಇನ್ನೊಂದು ಪ್ರಯತ್ನವೇ ಈ ರಾಮಂದು. ಅಂದರೆ ಇದು ಕಾಂಪಿಟೇಷನ್ ಅಂತಲೇ ಕೊಟ್ಟಿದ್ರು ನಮಗೆ. ಕಾಂಪಿಟೇಷನ್ಗೆ ಅದೇ ಸಾಹಿತ್ಯ ಬರೆದು ಹೊಸದಾಗಿ ಮಾಡಬೇಕು, ಯಾವುದೋ ಹಳೇದನ್ನು ತೆಗೆದು ಶೂಟ್ ಮಾಡೋದಾಗಲಿ ಅಥವಾ ಇನ್ಯಾವುದನ್ನು ಕಾಪಿ ಮಾಡೋದಾಗಲಿ ಮಾಡಿಕೊಡ್ದು ಅಂತ ಹೇಳಿದರು. ಹಾಗಾಗಿ ಹೊಸದಾಗಿ ಹಾಡನ್ನು ಬರೆದು ಒಂದೇ ದಿನದಲ್ಲಿ ಅದು ಅವಳಿಗೆ ಎಕ್ಸಾಮ್ ಬೇರೆ ಆ ದಿನ, ಸುಮಾರು 11:30ಗೆ 12 ಗಂಟೆಗೆ ಬಂದಿದ್ದು ಮಧ್ಯಾಹ್ನ ಮಗಳವಳು ಬಂದು ಅವಾಗ ಮೇಕಪ್ ಮಾಡಿಸಿ ಅವಾಗ ಶೂಟ್ ಮಾಡಿರೋದು. ಬರೀ 7 ಗಂಟೆಯಲ್ಲಿ ಸುಮಾರು ಒಂದು 7 ಗಂಟೆ ಒಳಗಡೆ ಶೂಟಿಂಗ್ ಮುಗಿಸಿದ್ದೀವಿ ಅದನ್ನು. 2 ದೇವಸ್ಥಾನ ಶೂಟ್ ಮಾಡೋದು, ಒಂದು ಜಯನಗರ, ಅಲ್ಲಿಂದ ರಾಜಾಜಿನಗರ ರಾಮ ಮಂದಿರದ ಸ್ಟ್ಯಾಚು ಇದೆ, ಅಲ್ಲಿಗೆ ಶಿಫ್ಟ್ ಆಗಬೇಕು. ಸೊ ಅಷ್ಟರಲ್ಲಿ ತುಂಬ ಸ್ಟೈನ್ ಕೊಟ್ಟು ಆ ಹುಡುಗಿ ಹತ್ರ ನಾನು ಕೆಲಸ ಮಾಡಿಸಿರೋದು. ಅದು ತುಂಬ ತರತರಲಿ ಅದು ಬೇಗ ಶೂಟಿಂಗ್ ಆಗಿದ್ದು. 2-3 ದಿನ ಮಾಡಿಲ್ಲ, ಅದು ಮಾಡಿದ ಕೇವಲ ಒಂದೇ ದಿನ. ತುಂಬ ಚೆನ್ನಾಗೂ ಸಪೋರ್ಟ್ ಮಾಡಿಲ್ಲ ಮಗಳು, ಭಾಳ ತುಂಬ ಆ್ಯಕ್ಟಿವ್ ಅವಳು, ಹಾಗಾಗಿ ತುಂಬ ಸಪೋರ್ಟಿವ್ ಆಯ್ತು ನಮಗೆ. ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ಅಂದರೆ, ಒಳ್ಳೊಳ್ಳೆಯ ಸಿನಿಮಾಗಳು, ಸದಾಭಿರುಚಿಯ ಚಿತ್ರಗಳು. ನಾನು ಹೋದ ವರ್ಷ ನಿರ್ಮಾಪಕನಾಗಿ ಕನ್ನಡಿ ಅಂತ ಚಿತ್ರ ಮಾಡಿದಾಗ ಬೇರೆ ಬೇರೆ ದೇಶ, ಅಮೇರಿಕ ಅಕ್ಕ ಸಮ್ಮೇಳನ ಸೆಲೆಕ್ಟ್ ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿ ಸಿನಿಮಾ ಸೆಲೆಕ್ಟ್ ಆಗುತ್ತೆ. ಬೆಂಗಳೂರಿನಲ್ಲಿ, ಅದರಲ್ಲೂ ಕನ್ನಡದ ನೆಲದಲ್ಲಿ ಕನ್ನಡದ ಕಥೆಯನ್ನು ಆಧಾರಿತ ಒಂದು ಕಾದಂಬರಿ ಚಿತ್ರವನ್ನು ಆಯ್ಕೆ ಮಾಡಲ್ಲ, ನಮಗೆಷ್ಟು ನೋವಾಗಲ್ಲ. ಇನ್ನು ಒಳ್ಳೆ ಸಿನಿಮಾ ಬರಲ್ಲ, ಒಳ್ಳೆ ಸಿನಿಮಾವನ್ನು ಜನ ನೋಡ್ತಾ ಇಲ್ಲ ಅಂದರೆ ಎಲ್ಲಿಂದ ನೋಡ್ತಾರೆ? ಈ ಸರಿನೂ ಅದನ್ನೇ ಆಗಿದೆ. ಬಟ್ ಆದರೆ ಒಂದು ಸಮಾಧಾನಕರ ಬಹುಮಾನ ಏನಪ್ಪ ಅಂತಂದರೆ, ಈ ಪಿದಾ ಎಂಥದ್ದು ಆಗಿರ್ಬೋದು ಅಥವಾ ದಸ್ಕತ್ ಅಂತ ಸಿನಿಮಾಗಳು, ಕೆಲವು ಸಿನಿಮಾಗಳು ನಂಗೆ ಭಾಳ ಇಷ್ಟ ಆಗಿದೆ. ನಾನು ಅದು ಆ ಥರನೇ ವಿಮರ್ಶೆ ಕೂಡ ನಾನು ಮಾಡಿದ್ದೇನೆ ಅದನ್ನು. ಸೊ ನಮ್ಗೆ ಬೇಜಾರೇನು ಅಂದರೆ, ಸರ್ಕಾರ ದುಡ್ಡು ಕೊಡುತ್ತೆ, ಎಲ್ಲ ಕೊಡುತ್ತೆ, ಆದರೆ ಜೂರಿ ಮೆಂಬರ್ಗಳನ್ನು ಆಯ್ಕೆ ಮಾಡೋದ್ರಲ್ಲಿ ತುಂಬ ಸೋಲುತ್ತೆ. ಈಗ ಉದಾಹರಣೆಗೆ ಈ ಹೆಣ್ಮಗಳು ಮಾಡಿರೋ ಸಿನಿಮಾ ಕೂಡ ಈ ವರ್ಷ ಮಕ್ಕಳ ಸಿನಿಮಾನೇ ಇಲ್ಲ ಈ ಸರಿ. ಏನು ಹೇಳುತ್ತೆ ಒಂದು ಫೆಸ್ಟಿವಲ್, ಏನು ಹೇಳುತ್ತೆ, ಎಲ್ಲ ಥರ ಎಲ್ಲ ಥರದ ವಿಭಾಗದ ಪೌರಾಣಿಕ, ಐತಿಹಾಸಿಕ, ಜನಪದ, ಮತ್ತು ಮಕ್ಕಳ ಚಿತ್ರ, ಸಾಮಾಜಿಕ ಕಳಕಳಿಯ ಚಿತ್ರ, ಆಮೇಲೆ ಮಹಿಳಾ ಪ್ರಧಾನ ಚಿತ್ರ ಎಲ್ಲ ಬರಬೇಕು ಅಂತ ಕೇಳುತ್ತೆ. ಇಲ್ಲಿ ನೋಡಿದ್ರೆ ಈ ಥರದ್ದು ಸೆಲೆಕ್ಟ್ ಮಾಡ್ತಾರೆ. ನಾವು ನಿರ್ಮಾಪಕರುಗಳಾಗಿ ಅಥವಾ ನಿರ್ದೇಶಕರಾಗಿ ನಾವು ಯಾವ ಥರದನ್ನ ಆಯ್ಕೆ ಮಾಡೋಕೆ ಅನ್ನೋದೇ ಗೊಂದಲದಲ್ಲಿ ಈಗ ನಾವು. ಇದು ದೊಡ್ಡ ಮಟ್ಟದ ನಮಗೆ ಚಾಲೆಂಜ್ ಆಗಿದೆ.
40 ವರ್ಷಕ್ಕೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುವಂಥ ಹಲವಾರು ಧಾರಾವಾಹಿಗಳಾಗಲಿ, ಸಿನಿಮಾಗಳಾಗಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳಾಗಲಿ ಸುಮಾರು ವರ್ಕ್ ಮಾಡಿರೋವಂಥವ್ರು ಶಿವಸತ್ಯ ಸರ್. ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡೋದಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ ವೀರೇಂದ್ರ ಸರ್ ತುಂಬ ಆತ್ಮೀಯರು, ತುಂಬ ಚಿಕ್ಕ ಹುಡುಗಿ ನನ್ನ ನೋಡಿದ್ದಾರೆ. ಸೊ ಈ ಪ್ರಾಜೆಕ್ಟ್ಗೆ ವರ್ಕ್ ಮಾಡೋದಕ್ಕೆ ಮತ್ತು ಸುಮಿತ್ರಾ ಮೇಡಮ್ ಕೇಳ್ಕೊಂಡಾಗ ನಿಜವಾಗ್ಲೂ ರಾಮನ್ ಬಗ್ಗೆ ಹಾಡಬೇಕು ಅಂದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ. ಸೊ ಅದೇ ಒಂದು ಖುಷಿನಲ್ಲಿ ಇವತ್ತು ಬಿಡುಗಡೆ ಕೂಡ ಆಗಿದೆ. ಸೊ ವೇದಿಕೆ ಮೇಲಿರೋರ್ಗು ನಿಮ್ಮೆಲ್ರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.
ಕೇಳ್ತಾ ಇದ್ದಾರೆ ಈಗ ಸ್ವಾಮಿಗಳು ನಿನ್ನೆ ಕೇಳಿದ್ದಾರೆ, ಕೃಷ್ಣನ ಬಗ್ಗೆ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ನಿನ್ನೆ ನಾನು ಹೋಗಿಲ್ಲ, ಮೇಡಮ್ಗೆ ಕೇಳಿದರೆ ಕೃಷ್ಣನ ಬಗ್ಗೆ ಒಂದು ಸಾಂಗ್ ಮಾಡ್ಕೊಡಿ, ಚೆನ್ನಾಗಿದೆ ಇದು, ಟ್ಯೂನಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದೆ ಅಂತ. ಆ್ಯಕ್ಚುಲಿ ಶಿವಸತ್ಯ ಅವರು MS ಸತ್ಯ ಅವರ ಮಗ. ರಾಜ್ಕುಮಾರ್ ಅಂತ ಹಿರಿಯ ಕಲಾವಿದರ ಜೊತೆಯಲ್ಲಿ ಸುಮಾರು 15 ಸಿನಿಮಾಗಳಲ್ಲಿ ಪಾತ್ರ ಮಾಡಿದಂಥ ಹಿರಿಯ ಕಲಾವಿದರು MS ಸತ್ಯು. ಅವರ ಮಗ ಇವತ್ತು ಇದು RR ನಗರದಲ್ಲಿ ಒಂದು ಸಣ್ಣ, ಒಂದು ತುಂಬ ದೂರದಲ್ಲಿ ಒಂದು ಮನೆ ಮಾಡಿಕೊಂಡು ಸಣ್ಣ ಬಜೆಟಲ್ಲಿ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡ್ತಕ್ಕಂಥದ್ದಾಗಲಿ, ಆಮೇಲೆ ನಮ್ಮ ಮ್ಯಾಕ್ಸಿಮಮ್ ಕನ್ನಡ ಮೆಗಾ ಧಾರಾವಾಹಿಗಳಿಗೆ ಮ್ಯೂಸಿಕ್ ಮಾಡೋದ್ರಲ್ಲಿ ಬ್ಯಾಕ್ ಸ್ಕೋರ್ ಮ್ಯೂಸಿಕ್ ಮಾಡಿರೋದ್ರೆ ಅವರೇನೆ. ಇವತ್ತಿಗೂ ಸಾಕಷ್ಟು ಮಾಡಿದ್ದಾರೆ, ಬೆಳಕಿಗೆ ಬರ್ತಾ ಇಲ್ಲ ಅಂತವರೆಲ್ಲರೂ. ಸೊ ನಾವಂತೂ ನನ್ನ ಸಿನಿಮಾ ಕೂಡ ಅವರೇನೆ ಮ್ಯೂಸಿಕ್ಕು ಮಾಡಿದ್ದು. ಆ ಸಿನಿಮಾದಲ್ಲೂ ಕೂಡ ಇವರು ಕೂಡ ಹಾಡಿದ್ರು, ಒಂದು ಸಾಂಗನ್ನು, ಕೊನೆ ಕ್ಲೈಮ್ಯಾಕ್ಸ್ ಸಾಂಗ್ನ ಇವರೇ ಹಾಡಿದ್ದಾರೆ, ಮ್ಯೂಸಿಕ್ ಕೂಡ ಅವರೇ ಮಾಡಿದ್ರು. ಸೊ that ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಮ್ಯೂಸಿಕ್ನವರು.
ಶ್ರೀರಾಮನ ಹೆಸರಿನ ಒಂದು ಹಾಡು ಬಿಡುಗಡೆ ಆಗ್ತಾ ಇರೋದು ನಮ್ಮೆಲ್ರಿಗೂ ಸಂತೋಷ. ಆತ್ರೇಯ ಪ್ರೊಡಕ್ಷನ್ಸ್ನ ಕ್ರಿಯೇಷನ್ಸ್ನ ಸುನೀತಾ ಮೇಡಮ್ ಅವರು ಮತ್ತು ಅವರ ಪತಿ ಶ್ರೀ ಪ್ರವೀಣ್ ಭಾನು ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಹಾಡು ಅತ್ಯಂತ ಯಶಸ್ವಿಯಾಗಲಿ. ಜೊತೆಗೆ ನಮ್ಮ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಬಗ್ಗೆ ಒಂದು ಒಳ್ಳೆಯ ಹಾಡನ್ನು ಕಟ್ಟಿಕೊಟ್ಟಿದ್ದಾರೆ. ನಿರ್ದೇಶನವನ್ನು ಆತ್ಮೀಯ ಗೆಳೆಯ TC Veerendra ಅವರು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಆ ಒಂದು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳಬೇಕು ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ ನಿರ್ಮಾಣ ಮಾಡೋದಷ್ಟು ಸುಲಭ ಅಲ್ಲ. ಈಗಾಗಲೇ ಅವರ ನೋವನ್ನು ತೋಡ್ಕೊಂಡಿದ್ದಾರೆ. ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವರ ಪರವಾಗಿ ವಿಶ್ವನಾಥ್ ಅವರು ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಫಿಲ್ಮ್ ಫೆಸ್ಟಿವಲ್ಲು ಯಾವ ಥರ ಲೋಪಗಳಾಗಿದೆ ಅನ್ನೋದನ್ನು ಇದು ಚರ್ಚೆ ಮಾಡೋ ವೇದಿಕೆ ಅಲ್ಲ. ಆದರೂ ಕೂಡ ಒಬ್ಬ ನಿರ್ದೇಶಕರು ಅದ್ರ ಬಗ್ಗೆ ಪೀಠಿಕೆ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ವಿಶ್ಲೇಷಣೆ ಮಾಡಿ ಒಂದು ಸಮಾಧಾನಕರ ಬಹುಮಾನ ಕೊಡ್ಬೋದು ಅಂತ ನಾನು ಭಾವಿಸ್ತೀನಿ.
ಆ ಕಣ್ಣು ಮುಂದೆ ಇರುವಂಥದ್ದನ್ನು ಅವರು ವೇದಿಕೆ ಮೇಲೆ ಪಾಯಿಂಟನ್ನು ಎತ್ತಿದ್ದಾರೆ. ಹಲವಾರು ಲೋಪದೋಷಗಳಿರ್ಬೋದು, ಆದರೆ ಅದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ಒಂದು ಸಿನಿಮಾ ಮಾಡೋದು, ಶೂಟಿಂಗ್ ಮಾಡೋದು ಬಹಳ ಈಸಿ, ಆದರೆ ಅದನ್ನು ಪ್ರದರ್ಶನಕ್ಕೆ ತರುವಂಥ ಸಮಯದಲ್ಲಿ ಆ ನೋವನ್ನು ಒಬ್ಬ ನಿರ್ಮಾಪಕನಿಗೆ ಅದ್ರದ್ದು ನೋವು ಏನು ಅಂತ ಗೊತ್ತಿರುತ್ತೆ. ನಾವು ಎಷ್ಟೇ ಇವಾಗ ಪ್ರಾಮುಖ್ಯತೆ ಕೊಟ್ಟರೂ ಕೂಡ ಆ ಸಿನಿಮಾದಲ್ಲಿ ಅಥವಾ ಆ ಒಂದು ಹಾಡಲ್ಲಿ ಯಾರು ಅಭಿನಯ ಮಾಡಿರ್ತಾರೋ ಅವರು ಒಂದಷ್ಟು ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಸಿನಿಮಾ ಒಂದು ಹಂತಕ್ಕೆ ಗೆಲ್ಲಿಸ್ಬೋದು. ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಮತ್ತು ಅದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಅವರು ಸ್ವಲ್ಪ ಪ್ರಯತ್ನ ಪಟ್ಟರೆ ಆ ಸಿನಿಮಾ ಒಂದು ಮಟ್ಟಕ್ಕೆ ಗೆಲ್ಲಿಸ್ಬೋದು. ನಮ್ಮ ಇಂಡಸ್ಟ್ರಿ ಸಿನಿಮಾ ಓಡಲ್ಲ ಓಡಲ್ಲ ಅಂತೀವಿ, ನಿಜ ಓಡಲ್ಲ. ಆ ಓಡೋದಕ್ಕೆ ನಾವೇನು ಪ್ರಯತ್ನ ಪಡ್ತಾ ಇರೋದು ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಬ್ಬರು ಕಲಾವಿದರು ಪಾತ್ರ ಮಾಡಿದ ತಕ್ಷಣ ನನ್ನ ಕೆಲಸ ಮುಗೀತು ಅಂತ ಕೈ ಕೊಳ್ಕೊಂಡು ಹೋಗ್ಬಿಟ್ರೆ ಆ ಸಿನಿಮಾ ಮುಂದೆ ಎಲ್ಲಿ ಬರುತ್ತೆ? ಆ ಸಿನಿಮಾಗೋಸ್ಕರ ಕಲಾವಿದರು ಪಾತ್ರ ಮಾಡಿರೋರು ಕೂಡ ಅದಕ್ಕೆ ಸಪೋರ್ಟಿವಾಗಿ ನಿಂತ್ಕೋಬೇಕು, ಪ್ರಮೋಷನ್ ಮಾಡಬೇಕು. ಯಾರಾದರೂ ಒಬ್ಬರು ಐಸ್ ಕ್ಯಾಂಡಿ ತೊಗೊಂಡು ತಿನ್ಕೊಂಡು ಅದನ್ನು ರೀಲ್ಸ್ ಮಾಡಾಕ್ತಾರೆ, ಬಟ್ ಸಿನಿಮಾದಲ್ಲಿ ಪಾತ್ರ ಮಾಡಿರೋರು ಆ ಸಿನಿಮಾ ಬಗ್ಗೆ ಏನೂ ಮಾತಾಡಲ್ಲ. ಸೊ ಹೀಗಿದ್ದಾಗ ನಮ್ಮಲ್ಲೂ ಲೋಪದೋಷ, ಜನರಿಗೆ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಜನರದ್ದು ತಪ್ಪಿಲ್ಲ, ಅದರಲ್ಲಿ ಜನರಿಗೆ ಒಳ್ಳೆ ಐಟಮ್ ಕೊಟ್ಟರೆ ಬಂದು ನೋಡೇ ನೋಡ್ತಾರೆ ಎಲ್ರೂ. ಸೊ ಹಾಗಾಗಿ ಈ ಒಂದು ಸನ್ನಿವೇಶದಲ್ಲಿ ಸುಮಿತಾ ಮೇಡಮ್ ಅವ್ರಿಗೆ ಋತುಸ್ಪರ್ಶ ತುಂಬ ಮುದ್ದಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಇದೆ. ಭವಿಷ್ಯ ಚೆನ್ನಾಗಿರಲಿ, ರಾಮ ನಿನಗೊಳ್ಳೆ ಆಶೀರ್ವಾದ ಮಾಡಲಿ ಭಗವಂತ. ಒಂದು ನಮ್ಮ ನಿಜಕ್ಕೂ ಹೇಳಬೇಕಂದ್ರೆ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ನಾಯಕ ನಟಿಯ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ಕಾಣ್ತಾ ಇದೆ. ಏನು ಜಾಸ್ತಿ ಬಾಲನಟಿಯಾಗಿ ಕಾಣಿಸ್ಕೋಬೇಡ, ನಾಯಕ ನಟಿಯಾಗಿ ಕಾಣಿಸ್ಕೋ ಸಾಕು. ಇಷ್ಟಕ್ಕೆ ಬಾಲನಟಿಗೆ ಇಲ್ಲಿ ಸ್ಟಾಪ್ ಮಾಡಿ ಮುಂದಕ್ಕೆ ಒಬ್ಬ ಒಳ್ಳೆ ನಾಯಕ ನಟಿಯಾಗಿ ಆಗುವಂಥ ಎಲ್ಲ ಲಕ್ಷಣಗಳಿದೆ.
ಇದು ರಾಷ್ಟ್ರಮಟ್ಟದಲ್ಲಿ UP ಸರ್ಕಾರ ಅವರು ಕೇಳಿದರು. ಹಾಗಾಗಿ ನಾನು ಅದನ್ನು ಮೊದಲನೆಯ ರಾಮೋತ್ಸವದ ವಾರ್ಷಿಕೋತ್ಸವಕ್ಕೆ ಮಾಡಿರುವಂಥ ಒಂದು ದೃಶ್ಯಗೀತೆ. ನನಗೂ ನನ್ನ ಮಗಳು ಹೋದ ವರ್ಷವೇ ನಾನು ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ಇತ್ತು ರಾಮನ ಪ್ರತಿಷ್ಠಾಪನೆಗೆ. ಆದರೆ ಆಗ ನನಗೆ ಕಾಲ ಕೂಡ ಬಂದಿಲ್ಲ. ಈ ಸತಿ ಮೊದಲನೇ ಒಂದು ವಾರ್ಷಿಕೋತ್ಸವಕ್ಕೆ ಮಾಡಿ ಕಳಿಸಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲಿರಲಿ ಅಂತ ಕೇಳ್ಕೊತಾ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಹೊರದೇಶದಲ್ಲೂ ಕೂಡ ಪ್ರದರ್ಶನ ಆಗಿದೆ, ಇಲ್ಲೂ ಸಹ ಅನೇಕ ಪ್ರದರ್ಶನಗಳನ್ನು ಕಂಡಿದೆ. ಮತ್ತು ಇನ್ನೊಂದು ಖುಷಿಯ ಸಂಗತಿ ಏನಂದರೆ, ಮೇಡಮ್ ಅವರು ತನ್ನ ಮಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಇದ್ದಾರೆ ಒಂದು ಆರ್ಟಿಸ್ಟ್ ಆಗಬೇಕು ಅಂತ, ಅಷ್ಟೇ ಅದನ್ನು ಉಪಯೋಗಿಸ್ಕೊಂಡು ಆ ಮಗು ಸಹ ಋತುಸ್ಪರ್ಶ ತುಂಬ ಚೆನ್ನಾಗಿ ಅಭಿನಯ ಮಾಡಿದಾಳೆ. ಶ್ರೀರಾಮ ನಮ್ಮ ದೇಶದ ಮರ್ಯಾದೆ ಪುರುಷ, ರಾಮನಾಮ ಪಾಯಸ ಸಕ್ಕರೆ ತಿನ್ನಂಗಿರುತ್ತೆ ಅಂತ ನಮ್ಮ ಹಿರಿಯರು ಹಾಡುಗಳಲ್ಲಿ ಗಾದೆಗಳಲ್ಲಿ ಹೇಳಿದ್ದಾರೆ. ನೋಡಿದ್ವಿ ನಾವು, ಬಹಳ ಸೊಗಸಾಗಿ ಮೂಡಿ ಬಂದಿದೆ ಇದು. ಈಗೆಲ್ಲ ಹೇಳ್ತಾರಲ್ಲ, ಏನಂದರೆ ಕನ್ನಡ, ಹಿಂದಿ, ತಮಿಳು ಎಲ್ಲ ಬಂದರೆ ಸಿನಿಮಾ, ಇದು ಎಲ್ಲ ಭಾಷೆಗಳು, ನಮ್ಮ ಭಾರತದ ಎಲ್ಲ ಭಾಷೆಗಳಲ್ಲೂ ಇದು ಬರಲಿ ಅಂತ ಆಶಿಸ್ತೀನಿ.
ರಾಮನಾಮ ಪಾಯಸಕ್ಕೆ ಹನುಮನಾಮ ಸಕ್ಕರೆ ಅಂತ ಹೇಳ್ತಾರೆ. ಇಲ್ಲಿ ರಾಮನಾಮ ಪಾಯಸ ಅಂತ ಹೇಳೋದಾದರೆ ನಮ್ಮ ವೀರೇಂದ್ರ ಬೆಳ್ಳಿಚುಕ್ಕಿಯವರು, ಆ ಪಾಯಸಕ್ಕೆ ಸಕ್ಕರೆ ಅಂದರೆ ನಮ್ಮ ನಿರ್ಮಾಪಕರಾದ ಸುಮಿತಾ ಮೇಡಮ್ ಅವರು ಹಾಗೂ ಋತುಸ್ಪರ್ಶ ಅವರು, ಇವೆರಡು ಸೇರೋದ್ರಿಂದ ಅದ್ಭುತವಾದ ಪಾಯಸ ಆಗಿದೆ, ಅಂದರೆ ರಾಮನಾಮ ಪಾಯಸ ಆಗಿದೆ. ಅದನ್ನು ಸವಿಯೋದಕ್ಕೆ ಜನರ ಮುಂದೆ ಅವರು ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಅಂದರೆ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅಂದಂಗೆ ಎರಡು ಮೂರ್ತಿ ಚಿಕ್ಕವೇ. ಅಂದರೆ ನಮ್ಮ ಬೆಳ್ಳಿ ಚುಕ್ಕಿಯವರು ಚಿಕ್ಕ ಕುಳ್ಳಗೆ ಇದ್ದಾರೆ, ನಮ್ಮ ಋತುಸ್ಪರ್ಶನು ಮೂರ್ತಿ ಚಿಕ್ಕದು, ಆದರೆ ಕೀರ್ತಿ ಮಾತ್ರ ಎರಡು ದೊಡ್ಡದಾಗಿದ್ದಾವೆ. ಹಾಗಾಗಿ ಎರಡು ಚಿಕ್ಕ ಮೂರ್ತಿಗಳು ದೊಡ್ಡ ಕೀರ್ತಿ ಪಡೆದು ಇಡೀ ರಾಷ್ಟ್ರಮಟ್ಟದಲ್ಲಿ ಇವತ್ತೇನು ನಾವು ಈ ಸಾಂಗ್ ನೋಡಿದ್ದೀವಲ್ಲ, ಇದು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ ಪಡೆದು ಅದ್ಭುತವಾದ ಯಶಸ್ಸು ಸಿಗಲಿ. ನಮ್ಮ ಗಣೇಶ್ ಅವ್ರು ಹೇಳ್ದಂಗೆ ನೀನು ಬಾಲ್ನಟಿ ಆಗಬೇಡ, ನೀನು ನಾಯಕ ನಟಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ಯಾಕಂದರೆ ನಾವು ನೋಡಿದ್ವು, ಈಗ ಆ ಹಾಡು ನೋಡಿದ್ವು, ಅದರಲ್ಲಿ ನಾವು ಶ್ರೀರಾಮಚಂದ್ರ ಬಾಲಕನಾಗಿದ್ದಾಗ ಯಾವ ರೀತಿ ನೋಡಿರಲಿಲ್ಲ ನಾವು. ಆದರೆ ಆ ಶ್ರೀರಾಮಚಂದ್ರನ ಒಂದು ರೂಪವನ್ನು ನಾವು ಇವತ್ತು ಋತುಸ್ಪರ್ಶ ಮುಖದಲ್ಲಿ ನೋಡಿದ್ವು ನಾವು. ಅದನ್ನು ಅಷ್ಟು ಚೆನ್ನಾಗಿ ಆಕೆ ಮುಖಕ್ಕೆ ಕಳೆ ಗುಂದು ಬಂದಿದೆ. ಆ ಮೂಗಾಗಿರ್ಬೋದು, ಆ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಆ ಕಣ್ಣುಗಳಾಗಿರ್ಬೋದು, ಪ್ರತಿಯೊಂದು ಆಕೆ ಬಾಡಿ ಲ್ಯಾಂಗ್ವೇಜು ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆಕೆಗೆ ಆ ಕಲಾ ಸರಸ್ವತಿ ಒಲಿದು ಬಂದಿದ್ದಾಳೆ. ಆ ಕಲಾದೇವಿ ಆಶೀರ್ವಾದ ಸದಾ ಆ ಋತುಸ್ಪರ್ಶ ಮೇಲೆ ಇರಲಿ. ಯಾಕಂದರೆ ಇವತ್ತು ತಂದೆ ತಾಯಿ ಸಪೋರ್ಟ್ ಇಲ್ಲ ಅಂದರೆ ಮಕ್ಕಳು ಯಾವುದೇ ಕಾರಣಕ್ಕೂ ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ. ಪುಣ್ಯ ಋತುಸ್ಪರ್ಶನ ಪುಣ್ಯ, ನಿಮ್ಮಿಬ್ಬರ ಒಂದು ತಂದೆ ತಾಯಿ ಆಶೀರ್ವಾದ ಹಾಗೂ ಸಪೋರ್ಟ್ ಸಿಕ್ಕಿದೆ. ಈಗ ಇನ್ನು ರಾಷ್ಟ್ರಮಟ್ಟ ಹಾಗೂ ಅಂತಾರಾಷ್ಟ್ರ ಮಟ್ಟದಲ್ಲಿ ಆಕೆ ಬೆಳೀಲಿ ಅಂತ ನಾನು ದೇವರ ಪ್ರಾರ್ಥನೆ ಮಾಡ್ತೀನಿ.
ಬಾಲ್ಯದಿಂದಲೇ ನಾವು ರಾಮನ ಆದರ್ಶವನ್ನು ಇಟ್ಟುಕೊಂಡು ಮುಂದೆ ನಡೆಯುವಂಥವರು. ಆದ್ದರಿಂದ ನಿಮ್ಮ ಹಾಡು, ನೀವು ಮಾಡಿರುವ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನೀವು ಉಡುಪಿ ಸ್ವಾಮೀಜಿಗಳಿಗೆ ತೋರಿಸಿದ್ರಿ ಅಂತ ಹೇಳಿದ್ರಿ, ತುಂಬ ಖುಷಿಯಾಯಿತು. ಯಾಕೆಂದರೆ ಹಿರಿಯ ಸ್ವಾಮೀಜಿಗಳಿದ್ದಾಗ ಅದರ ಇನ್ನೂ ಬೇರೆಯೇ ಇತ್ತು. ಅವ್ರ ಜೊತೆ ಒಡನಾಟ ಇದ್ದಂಥವರು ನಾವು. ನನಗೆ ಅನಿಸಿದ್ದು ಏನು ಅಂದರೆ, ನೀವು UP ಸರ್ಕಾರವನ್ನು ನೀವು ಕಾಂಟ್ಯಾಕ್ಟ್ ಮಾಡಿದಿರಾ ಇಲ್ವೋ ಗೊತ್ತಿಲ್ಲ. 4 ವರ್ಷದ ಹಿಂದೆ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಅಯೋಧ್ಯೆ ಸೇರಿ ಯಾವುದೇ ಕಥೆಗಳನ್ನು ನೀವು ತೆಗೆದುಕೊಂಡು ನಮ್ಮ ಬಳಿ ಬಂದರೆ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟಿದ್ದರು, ಅದೇ ರೀತಿ ನಡ್ಕೋತಿದ್ದಾರೆ ಕೂಡ. ನೀವು ಕೂಡ ಈ ಹಾಡಿನ ಜೊತೆಗೆ ಇದನ್ನು ಬೇರೆ ಥರ ಏನಾದರೂ ನೀವು ಮಾಡುವ ಐಡಿಯಾಸ್ ಇದ್ದರೆ ನೀವು ಖಂಡಿತವಾಗಿ ಯೋಗಿಯವರಿಗೆ ಮೇಲ್ ಮುಖಾಂತರನೋ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಹಾಡನ್ನಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಂಟೆಂಟನ್ನು ನೀವು ಕಳಿಸ್ಕೊಟ್ರೆ ನಿಮಗೆ ಖಂಡಿತವಾಗಿ ಕೂಡ ಅಲ್ಲಿ ಖಂಡಿತ ನಿಮಗೆ ಸಹಕಾರ ಸಿಗುತ್ತೆ. ಯಾಕಂದರೆ ಅವರು ನಾವು ಗೋವಾ ಫಿಲ್ಮ್ ಫೆಸ್ಟಿವಲ್ ಹೋದ ಸಂದರ್ಭದಲ್ಲಿ ಅದರದ್ದು ಫುಲ್ಲು ಏನು ಡಿಟೇಲೆಲ್ಲ ಕಳಿಸ್ಕೊಟ್ಟಿದ್ರು, ಈ ಥರ ಇದ್ದರೆ ನಾವು ಮಾಡ್ತೀವಿ ಅಂತ. ಒಂದು ಅಲ್ಲಿನ ಟೆಕ್ನಿಷಿಯನು ಅಥವಾ ಆರ್ಟಿಸ್ಟು ಏನಿಲ್ಲ ಅಂದರೆ ಅಲ್ಲಿನ ಕತೆ. ಯಾಕೆಂದರೆ ಅಯೋಧ್ಯೆ UP ಸರ್ಕಾರಕ್ಕೆ ಸೇರಿದ ಕಾರಣ ನೀವು ಅದನ್ನು ಮಾಡೋದು ಒಳ್ಳೆಯದು ಅಂತ ನಾನು ನನ್ನ ರಿಕ್ವೆಸ್ಟು ನಿಮಗೆ. ಯಾಕೆಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಒಂದು ಏನು ಅಂದರೆ, ನಿರ್ಮಾಪಕರಿಗೆ ಒಂದು ಏನೇ ಇದು ಮಾಡಿದ್ರಾಗ ಯಾವುದೇ ಒಂದು ರೈತರಾಗಲಿ ಅಂಗಡಿಯವರಾಗಲಿ ಏನೇ ಆಗಲಿ ಒಂದು ಐಟಮ್ ತಗೊಂಡ್ರು 1 ರೂಪಾಯಿ ಅದಕ್ಕೆ ವ್ಯಾಲ್ಯೂ ಇದ್ದರೆ ನಾವು 1 ರೂಪಾಯಿ ಕೊಟ್ಟು ತಗೊಳ್ತೀವಿ. ಆದರೆ ನಮ್ಮ ಸಿನಿಮಾ ರಂಗದಲ್ಲಿ ಆಗಾಗಲ್ಲ. ಯಾಕೆಂದರೆ ನಾವೊಂದು ಸಿನಿಮಾನ ಯಾವುದೋ ಒಂದು ಸಾಕ್ಷ್ಯಚಿತ್ರಗಳು ಅಥವಾ ಸಿನಿಮಾನ ಯಾವುದೋ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಹಾಡು ಇದ್ದರೆ, ಹಾಡು ಚೆನ್ನಾಗಿ ಬಂದರೆ ಹಾಡನ್ನು ಮಾತ್ರ ತಗೊಂಡು, ಆಡಿಯೋ ಮಾತ್ರ ತಗೊಂಡು ವಿಡಿಯೋನ ತೆಗೆದು ಅವರ ಏನು ಫುಟೇಜ್ ಇದೆ ಅದಕ್ಕೆ ಬಳಸ್ಕೊಂಡು ಯೂಸ್ ಮಾಡ್ತಾರೆ. ದಯವಿಟ್ಟು ಆ ಥರ ಆಗಬಾರ್ದು. ಯಾಕೆಂದರೆ ಇದರಲ್ಲಿ ನಿರ್ಮಾಪಕರ ಎಷ್ಟು ಶ್ರಮ ಇದೆಯೋ ಅದರಿಂದ ಜಾಸ್ತಿ ನಿರ್ದೇಶಕನ ಶ್ರಮ ಕೂಡ ಇರುತ್ತೆ. ಆದ್ದರಿಂದ ಇಡೀ ಚಿತ್ರತಂಡದ ಶ್ರಮ ಇರುತ್ತೆ. ಆದ್ದರಿಂದ ಏನೇ ಆಗಲಿ ಆ ಹಾಡು ಅವರು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ಅದಕ್ಕೆ ಬಳಕೆ ಆಗಬೇಕು ಹೊರತು ಬೇರೆ ಯಾವುದಕ್ಕೂ ಬಳಕೆ ಆಗಬಾರ್ದು ಅಂತ ನನ್ನ ವಿನಂತಿ.
ಆಕೆ ನೋಡಿದಾಗಲೇ ನನಗೆ ಅನ್ಸೋದೇನಪ್ಪ ಅಂತಂದರೆ, ಈ ಬೇಬಿ ಶ್ಯಾಮಿಲಿ ನೋಡ್ತಾ ಇದ್ವಿ ಆ ಟೈಮಲ್ಲಿ, ಆ ಥರದ್ದು ಹುಡುಗಿ ಅದು. ಇವತ್ತಿನ ಕಾಲಘಟ್ಟದಲ್ಲಿ ಏನಾದರೆ ಮಕ್ಕಳ ಸಿನಿಮಾ ಅಂದ ತಕ್ಷಣ ಒಂದಷ್ಟು ಸಬ್ಸಿಡಿ ಗಿಬ್ಸಿಡಿ ಈ ಒಂದು ಕೆಟಗರಿಗೆ ಸಿನಿಮಾಗಳು ಮಾಡ್ತಾ ಇರೋದ್ರಿಂದ ಈ ಜನಪ್ರಿಯ ಸಿನಿಮಾ ನೆಲೆಯಲ್ಲಿ ಮಕ್ಕಳ ಸಿನಿಮಾಗಳು ತನ್ನ ಪ್ರಾಧಾನ್ಯತೆ ಪಡ್ಕೋತಾ ಇಲ್ಲ. ನಾನು ಮೇಡಮ್ ಅವ್ರಿಗೆ ಫಸ್ಟು ಟೇಕ್ವಾಂಡೋ ಗರ್ಲ್ ಸಿನಿಮಾ ಹೇಳಿದಾಗ ಅದೇ ಹೇಳಿದೆ, ಮೇಡಮ್ ಇದು ಸಬ್ಸಿಡಿ ಗಿಬ್ಸಿಡಿ ಎಲ್ಲ ಪಕ್ಕಕ್ಕೆ ಇಟ್ಕೊಳ್ಳೋಣ, ಇದು ಕಮರ್ಷಿಯಲ್ ಸಿನಿಮಾ ಮಾಡೋಣ, ಮಕ್ಕಳು ನೋಡಲಿ, ಒಂದಷ್ಟು ಜನ ಮಕ್ಕಳು ನೋಡಿದ್ರೆ ಆ ಟೇಕ್ವಾಂಡೋ ಬಗ್ಗೆ ಇನ್ಸ್ಪೈರ್ ಆಗಲಿ ಅಂತ. ಈಗಾಗಲೇ ನಾವು ನವರಂಗಲ್ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದಾಗ ಸುಮಾರಷ್ಟು ಜನ ನೋಡಿದ ಮಕ್ಕಳಲ್ಲಿ ತುಂಬ ಜನ ನಾವು ಟೇಕ್ವಾಂಡೋ ಕಲಿತೀವಿ ಅಂತ ಅಂದ್ಕೊಂಡು ಹೋದರು. ಸೊ ಆ ಹುಡುಗಿ ಆ ಏಜ್ಗೆ 4 ಸರಿ ಇಂಟರ್ನ್ಯಾಷನಲ್ ಟೇಕ್ವಾಂಡೋ ಟೂರ್ನಮೆಂಟಲ್ಲಿ ಭಾಗವಹಿಸಿ ಅದೆಲ್ಲ ಮಾಡಾಕ್ಬಿಟ್ಮೇಲೆ ಇಷ್ಟೊಂದು ಪ್ರತಿಭೆ ಇದೆಯಲ್ಲ ಅಂತ ಅನ್ಕೋತಿದ್ದೆ. ಆಮೇಲೆ ಮತ್ತೆ ಮಕ್ಕಳ ಇನ್ನೊಂದು ಹಾಡು ಬಂದಿತ್ತು ಗಣಪತಿದು, ಅದು ಹೇಳಿದ್ರು, ಅದು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆಕೆ ಡ್ಯಾನ್ಸ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಓದ್ತಾಳೆ, ಹಾಗೆ ತುಂಬ ಚೆನ್ನಾಗಿ ಫೈಟ್ ಕೂಡ ಮಾಡ್ತಾಳೆ ಟೇಕ್ವಾಂಡೋ. ಕನ್ನಡದ ಮಟ್ಟಿಗೆ ಅವ್ರು ಹೇಳಿದ್ರು, ಅವರು ನಮ್ಮ ಗಣೇಶ್ ಅವರು ನಾಯಕಿ ಆಗಲಿ ಅಂತ. ಹಾಗೆಯೇ ನಾ ಬೇಬಿ ಶ್ಯಾಮಲಿ ಥರದ್ದೊಂದು ಚೈಲ್ಡ್ ಸ್ಟಾರ್ ಕೂಡ ಆಗಲಿ ಅಂತ ನಾನು ಇಷ್ಟಪಡ್ತೀನಿ.
ಋತುಸ್ಪರ್ಶ ಬಗ್ಗೆ ಹೇಳಬೇಕಾದಲ್ಲ, ಅವಳನ್ನ ಮೊದಲನೇ ಸರಿ ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಶಿವಾಜಿ ಜಯಂತಿಯಲ್ಲಿ ಒಂದು ನಮ್ಮ ಸದಾಶಿವನಗರ ಭಾಷಣ ಕಾರ್ಯಕ್ರಮದಲ್ಲಿ ಒಂದು ನೃತ್ಯ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗಿಂದ ನಾನು ಅವಳ ಅಭಿಮಾನಿ ಆದೆ. ಯಾಕೆಂದರೆ leaders are made, artist are born ಅಂತ ಹೇಳ್ತಾರೆ. ಬಟ್ ಇವಳು ಎಲ್ಲ ಕ್ಷೇತ್ರಗಳಲ್ಲೂ ಅವಳ ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಿದ್ದಾಳೆ. ಈಗಷ್ಟೆಲ್ಲ ಮಾತಾಡಿದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಗೆಳೆಯರು, ಮಾಧ್ಯಮ ಮಿತ್ರರು, ಗೆಳೆಯ ಗಣೇಶ್ ಆಗಲಿ ಅಥವಾ ಸ್ಪರ್ಶ ತಾಯಿ ತಂದೆ ಪ್ರವೀಣ್ ಅವರಾಗಲಿ, she is blessed child. ಯಾಕೆಂದರೆ ಇವತ್ತು ಬಹಳಷ್ಟು ಮಕ್ಕಳ ಪ್ರತಿಭೆಗಳನ್ನು ಮಾಧ್ಯಮದ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೇವೆ. She specially ಒಂದು ಪ್ರತಿಭೆ. ಆ ಪ್ರತಿಭೆಗೆ ಒಳ್ಳೆ ಕಥೆಗಳ ಮುಖೇನ ಒಳ್ಳೆ ಸಂದೇಶವನ್ನು ಈಗಷ್ಟೇ ಮಾತನಾಡಿದವರು ಹೇಳಿದರು. ಟೈಕೊಂಡೋ ಸಿನಿಮಾಲ್ಲಿ ಬೇರೆ ಎಲ್ಲ ಪಾಯಿಂಟ್ ಆಫ್ ವ್ಯೂಗಿನ ಅದು ನೋಡಿ ಇನ್ಸ್ಪೈರ್ ಆಗಬೇಕು ಅಂತೇಳಿ ಖಂಡಿತವಾಗ್ಲೂ ಅದು ಅವಶ್ಯಕತೆ ಇದೆ. ಮಕ್ಕಳೊಂದು ಸಿನಿಮಾ ನೋಡಿ ಈಚೆ ಬಂದರೆ ಎಲ್ಲೋ ಒಂದು ಕಡೆ ಬಂಗಾರದ ಮನುಷ್ಯ ಆಗಲಿ, ಅಥವಾ ಮೊನ್ನೆ ಯುದ್ಧಕಾಂಡ ನೋಡಿದೆ ಸಿನಿಮಾ, ಏನು ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡಿ ಆ ಸಿನಿಮಾ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ನಾನು ಅಂದ್ಕೊಂಡೆ ಪ್ಯಾನ್ ಇಂಡಿಯಾಲಿ ಇಂಥ ಸಿನಿಮಾ ಬರಬೇಕು ಅಂತ ಅಂದ್ಕೊಂಡೆ. ಸಿನಿಮಾಗಳು 200-300 ನಮ್ಮಲ್ಲಿ ಮಾಡ್ತೇವೆ, ಆದರೆ ಎಷ್ಟು ಜನಗಳು ಮುಟ್ತವೆ, ಮುಟ್ಟಿಸ್ತಾರೆ, ಅಥವಾ ಹೇಗೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ OTT platform ಆಗಲಿ ಅಥವಾ ಬೇರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ನಿಜವನ್ನ ಅಂದ್ಕೊಂಡೆ ನಾನು. ಆ ಸಿನಿಮಾ ನೋಡಾದ್ಮೇಲೆ ಪ್ಯಾನ್ ಇಂಡಿಯಾಗೆ ಈ ಸಿನಿಮಾ ಸೂಕ್ತ, ಎಲ್ಲ ಭಾಷೆಗೂ ತೆಗೆದುಕೊಂಡು ಹೋಗ್ಬೋದು ಅಂತೇಳಿ. ಹಾಗೆ ಅವಳ ದೃಶ್ಯಾವಳಿಗಳನ್ನು ಈ ಒಂದು ರಾಮನ ಬಗ್ಗೆ ಮಾಡಿರ್ತಕ್ಕಂಥ ಗೀತೆಯನ್ನು ನಾನು ನೋಡಿಲ್ಲ, ನೋಡ್ತೇನೆ. ಬೇಕು, ಮನರಂಜನೆ ಇಲ್ಲದೇ ಹೋದರೆ ಮನುಷ್ಯ ಇರಲಿಕ್ಕಾಗೋದಿಲ್ಲ. ಈ ಮಧ್ಯೆ ಅವಳ ಹಿಂದೆ ಮಾಡಿದಂಥ ಸಿನಿಮಾ ಆಗಲಿ ಅಥವಾ ಇಂಥ ತಂದೆ ತಾಯಿಗಳ ಮುಖೇನ ಅವಳು ಇಷ್ಟೆಲ್ಲ ತನ್ನ ಸೂಕ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ತಂದೆ ತಾಯಿಗಳ ಕಾರಣ, ನೀವು ಕಾರಣ. ಅವಳು ಒಳ್ಳೆಯ ಪ್ರತಿಭಾನ್ವಿತಳಾಗಲಿ ಮತ್ತು ಜೊತೆಗೆ ಒಳ್ಳೊಳ್ಳೆಯ ಕಥಾವಸ್ತುಗಳು ಬರಲಿ. ಯಾಕಂದರೆ ಮಕ್ಕಳ ಸಿನಿಮಾ ನನಗಿನ್ನೂ ಒಂದು ಕೊಳ್ತಾ, ನನಗಿನ್ನೂ ನೆನಪಿದೆ. ನಾನು ಎಲ್ಲೋ ಒಂದು ಕಡೆ 4ನೇದೋ 5ನೇ ವಯಸ್ಸಿನಲ್ಲಿ ಮುದ್ದು ಮೀನಾ ಅಂತ ಕಾಣುತ್ತೆ ಒಂದು ಸಣ್ಣ ಸಿನಿಮಾ, ಒಂದು ಕತೆ ಸಿನಿಮಾ ನೋಡಿದೆ. ಅದೆಷ್ಟು ಪ್ರಭಾವ ಬೀರ್ತು ನಮ್ಮ ಮಕ್ಕಳು, ಎಷ್ಟು ಪ್ರಭಾವ ಬೀರ್ತು ನಾಗರಹೊಳೆ. ಈ ಸಿನಿಮಾಗಳು ಎವರ್ ಗ್ರೀನ್ ಆಗ ಮಕ್ಳಿಗೆ ಮೋಟಿವೇಟ್ ಆಗಬೇಕು ಮಕ್ಕಳ ಸಿನಿಮಾ ಅಂದರೆ. ಮತ್ತು ಆ ರೀತಿಯಾಗಿ ಸಿನಿಮಾ ಮಾಡ್ತಕ್ಕಂಥ ನಿರ್ದೇಶಕರ ಪಾತ್ರ ಏನಿತ್ತು, ಫಿಲ್ಮ್ is directors media ಅಂತ ಹೇಳ್ತಾರೆ, ಅದು ಅವಶ್ಯಕತೆ ಇದೆ ಅಂತಕ್ಕಂಥ ಮಾತು ಹೇಳಿ, ನಾವು ಇತ್ತೀಚೆಗೆ ಒಂದು ಮಕ್ಕಳ ಸಿನಿಮಾವನ್ನು ನಮ್ಮ ಸ್ನೇಹಿತರು, ನನ್ನ ಬ್ರದರ್ಸ್ ಎಲ್ಲ ಮಾಡಿದ್ದೇವೆ, ಇನ್ನು ಹೊರಗಡೆ ತರಬೇಕಾಗಿದೆ. ಒಳ್ಳೆಯದಾಗಲಿ, ಆಲ್ the best ಅಮ್ಮ. ನಮ್ಮಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಒಳ್ಳೆ ಚಿತ್ರ ಮಾಡ್ತಾರೆ, ಚಿತ್ರ ಜನಗಳಿಗೆ ಮುಟ್ಟೋದೇ ಇಲ್ಲ. ಅದು ಕಾರಣ ಆಯ್ತು ಆ ಗ್ಯಾಪ್ ಮುಚ್ಚುವಲ್ಲಿ. ಮತ್ತು ಮಾತಾಡಿದವರೆಲ್ಲ ಹೇಳಿದ್ರು ಕನ್ನಡ ಚಿತ್ರಗಳು ಮೊದಲ ಆದ್ಯತೆ ಅಂತ, ಖಂಡಿತವಾಗ್ಲೂ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಯಾರು ಇಲ್ಲಿ ಕನ್ನಡನೇ ಆದ್ಯತೆ ಕರ್ನಾಟಕದಲ್ಲಿ. ಒಳ್ಳೆ ಭಾಷೆಗಳ ಚಿತ್ರಗಳು ಬರಲಿ, ಬೇಡ ಅಂತ ಹೇಳೋದಿಲ್ಲ. ಹಾಗಂತೇಳಿ ನಮ್ಮ ತಾಯಿನ ಹೊರಗಡೆ ಹಾಕ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಅಲಂಕಾರ ಮಾಡಿ ಸಿಂಗಾರ ಮಾಡಿ ಹೊಗಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.
ಏನಂತಂದರೆ, ನಾವು ಚಿಕ್ಕೋರಿಂದ ಋತುಸ್ಪರ್ಶ ನೋಡ್ತಾ ಇದ್ದೆ. ಏನು ಅವಾಗ ಸುಮ್ಮನೆ ಹೀಗೆ ಆಟ ಆಡಿಕೊಂಡು ಅಂದು ಡ್ಯಾನ್ಸ್ ಮಾಡೋದ್ರಲ್ಲಿ ಅವಳಿಗಿದ್ದಿತ್ತು. ನನ್ನ ಮಕ್ಕಳು ದೊಡ್ಡವರಿದ್ದರೂ ಸಹ ಅವ್ರ ಜೊತೆಗೆ ಆಟ ಆಡೋವಂಥ ಒಂದು ಹುಡುಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ ಅಂದರೆ ಭಾರಿ ಖುಷಿಯಾಗತ್ತೆ. ಆದರೆ ಅವ್ರ ತಂದೆ ತಾಯಿ ಒಂದು ಮೆಸೇಜ್ ಕೊಡ್ತಾರೆ ಅಂತ ನಮಗೆ, ಯಾಕಂದರೆ ಇಲ್ಲಿ ಇದ್ರ ಮೇಲೆ ಸ್ಟೇಜ್ ಮೇಲೆ ಕೂತಿರೋರೆಲ್ಲ ಫಿಲಮ್ ಫೀಲ್ಡಲ್ಲಿರೋರು, ನಾನು ಮಾತ್ರ ರಾಜಕೀಯದಲ್ಲಿರೋರು. ಆದರೆ ಇಬ್ಬರು ರಾಜಕೀಯದಲ್ಲಿದ್ದಾರೆ, ಗಣೇಶ್ ರಾವು ಸರ್, ನರೇಂದ್ರ ಬಾಬು ಸಾರು ಇದ್ದಾರೆ. ಆದರೆ ಫಿಲಮ್ ಲೈನ್ ಅದ್ರ ಬಗ್ಗೆ ಅವರಿಗೆಲ್ಲ ತುಂಬ ಗೊತ್ತಿರೋದ್ರಿಂದ ಏನಂತಂದರೆ ಇವರು ಇವಾಗ ಏನೇ ಒಂದು ಫಿಲಮ್ ಮಾಡಿದ್ರು ಅದು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಟೇಕ್ವಾಂಡೋ ಮಾಡಿದಾಗ ಅವಳು ಅದು ಕಲಿತಾ ಇದ್ದಾಗ ಅವರು ತುಂಬ ಕಾಳಜಿ ವಹಿಸಿ ಅವಳು ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಹಾಗೂ ಮಾಡಿ ಅವಳು ಇಂಟರ್ನ್ಯಾಷನಲ್ ಮಟ್ಟಿಗೆ ಹೋದ್ಲು. ಅದ್ರ ಬಗ್ಗೆ ಒಂದು ಫಿಲಮ್ಮು ಇದು ಮಾಡಿದಾಗೂ ಅಷ್ಟೇ ಎಲ್ಲರಿಗೂ ಅದೊಂದು ನಾವು ಹೆಣ್ಮಕ್ಳು ಕಲಿಬೇಕು. ಯಾಕಂದರೆ ಇವಾಗಿರೋ ವಾತಾವರಣಕ್ಕೆ ಹೆಣ್ಮಕ್ಳು ಈ ಥರ ಸ್ಟ್ರಾಂಗ್ ಇಲ್ಲ ಅಂತಂದರೆ ಅವ್ರ ಆಚೆ ಒಂಥರ ಏನು ಎಲ್ಲೂ ಫ್ರೀಯಾಗಿ ಹೋಗೋದಕ್ಕೂ ಭಯ ಆಗುವಂಥ ಈ ಕಾರಣಕ್ಕೆ ಅದು ಕಲಿಬೇಕನ್ನೋದೊಂದು ಮೆಸೇಜ್ ಹೋಗಿದೆ. ನಾವು ಎಲ್ಲ ಮುಂಚೆ ಕೇಳ್ತಾ ಇದ್ದೇವೆ, ಅಯ್ಯೋ ರಾಮರಾಜ್ಯ ಆಗಬೇಕಪ್ಪ, ರಾಮರಾಜ್ಯ ಆಗಬೇಕು ಅಂತ ಹೇಳೋರು. ಯಾಕೆ ರಾಮರಾಜ್ಯ ಆಗಬೇಕು ಅಂದರೆ ರಾಮರಾಜ್ಯದಲ್ಲಿ ಒಂದು ನ್ಯಾಯ, ನೀತಿ, ಸತ್ಯ ಎಲ್ಲ ಆ ಥರ ನಡೀತಾ ಇತ್ತು. ಆ ಒಂದು ವಾತಾವರಣ ಇವಾಗ ಬರಬೇಕು ಅಂತ ಅನ್ನೋದಿತ್ತು. ಹಾಗಾಗಿ ಎಲ್ಲ ನಾವೆಲ್ಲ ಕನಸು ಕಂಡಂಗೆ 500 ವರ್ಷದ ಒಂದು ಇತಿಹಾಸ ಕಂಡಂತೆ ಒಂದು ಅಯೋಧ್ಯ UPನಲ್ಲಿ ಬಾಲರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಯಿತು. ಇವತ್ತು ನೋಡಿದ್ರೆ ನಾವು ಕೋಟ್ಯಾಂತರ ಜನ ಅಲ್ಲಿ ಹೋಗಿ ರಾಮನ ಇದು ಆಶೀರ್ವಾದ ತಗೊಂಡಿದ್ದಾರೆ. ಇದು ಎಲ್ಲದಕ್ಕೂ ಕಾರಣಕರ್ತರಾದ್ರ ನಮ್ಮ ನರೇಂದ್ರ ಮೋದಿಜಿ ಅವ್ರಿಗೂ ಇವತ್ತು ನಾವೆಲ್ಲರೂ ಒಂದು ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ ಇವತ್ತು ಯಾವುದೋ ಸಾಧ್ಯ ಇಲ್ಲ ಅನ್ನೋ ಒಂದು ಇದರಲ್ಲಿ ಇವತ್ತು ನಿಂತ್ಕೊಂಡು ಇವತ್ತು ಜನರ ವಿರೋಧ ನೋಡಿ, ಕುಂಭಮೇಳನೂ ಅಷ್ಟೇ. ಇವತ್ತು ಕುಂಭಮೇಳದಲ್ಲಿ ನಮ್ಮ ಸನಾತನ ಧರ್ಮ ನಡೀತಿದೆ ಅನ್ನೋದಕ್ಕೆ ಯಾವುದೇ ರೀತಿ ಅನಾಹುತ ಆಗದೆ ಇವತ್ತು ಒಳ್ಳೆ ರೀತಿಯಲ್ಲಿ ಆಯಿತು. ಹಾಗೆ ಯಾಕೆ ಹೇಳಿದೆ ಅಂದರೆ ಇವತ್ತು ರಾಮನ್ನ ಅದನ್ನು ನೋಡಿದ ತಕ್ಷಣ ನಮ್ಗೆ ಅದೆಲ್ಲ ಬಂದಿದ್ದಕ್ಕೆ ನಾನು ಅಯೋಧ್ಯೆ ರಾಮ ಆಗಲಿ ಪ್ರಯಾಗರಾಜದ ಬಗ್ಗೆ ಹೇಳಿದೆ. ಆದರೆ ಋತುಸ್ಪರ್ಶ ಒಂದು ಅವಳು ನಾವು ಯಾಕಂದರೆ ನಾವು ಚಿಕ್ಕದಾಗಿಂದ ಅವಳು ನೋಡ್ತಾ ಇದ್ದು ಇವತ್ತು ಈ ಮಟ್ಟಕ್ಕೆ ಬೆಳೆದಾಳೆ ಅಂತಂದರೆ ಒಂದು ಅವಳ ಶ್ರದ್ಧೆ ಮತ್ತು ತಂದೆ ತಾಯಿಗಳ ಒಂದು ಆಸೆಯನ್ನು ಪೂರೈಸ್ತಾಳೆ ಮತ್ತು ಅವಳ ಒಂದು ಆಕಾಂಕ್ಷೆಯನ್ನು ನೆರವೇರಿಸ್ತಾಳೆ. ಹೀಗೆ ಅವಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ಮತ್ತೆ ಇನ್ನು ಮುಂದೆ ಹೆಚ್ಚು ಹೆಚ್ಚಾಗಿ ಅವಳು ನಟನೆಯನ್ನು ತೋರಿಸಿ ಜನರ ಒಂದು ಮೆಚ್ಚುಗೆ ಪಾತ್ರರಾಗಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನಾವು ಇಷ್ಟು ಜನ ಸೇರಿದ್ದೀವಿ. ಇದೇ ರೀತಿ ಎಲ್ಲ ಒಂದು ಅವಳ ಒಂದು ನಟನೆಯನ್ನು ಒಂದು ಅತಿ ಅದ್ಭುತವಾಗಿ ಹೊಮ್ಮಲಿ. ಮತ್ತು ತಂದೆ ತಾಯಿ ಸುಮಿತಾ ಮತ್ತು ಪ್ರವೀಣ್ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ರಾಷ್ಟ್ರಮಟ್ಟದ ರಾಮೋತ್ಸವ ಮೊದಲ ವಾರ್ಷಿಕೋತ್ಸವದಲ್ಲಿ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗು ಕಳಿಸಿದ್ವಿ. ಇನ್ನೂ ರಿಸಲ್ಟ್ ಬಂದಿಲ್ಲ, ಯಾಕೆಂದರೆ ಕುಂಭಮೇಳ ಬಂತು ಅಂತ ಪೋಸ್ಟ್ಪೋನ್ ಮಾಡಿದ್ರು. ಇವಾಗ ಇನ್ನೂ ರಿಸಲ್ಟ್ ಬಂದಿಲ್ಲ. ಅದಕ್ಕೆ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗ್ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಏನು ಈ ಪೌರಾಣಿಕ ಪಾತ್ರ ಒಂದು ಹುಡುಗಾಟ ಅಲ್ಲ. ಸಾಮಾಜಿಕ ಆದರೆ ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಮಾತು ನಡೆದೋಗ್ಬಿಡುತ್ತೆ. ಆದರೆ ಈ ಪೌರಾಣಿಕ ಅದರದ್ದೇ ಆದ ಒಂದು ಸಂಭಾಷಣೆ ವೈಖರಿ ಇರ್ತದೆ, ಅದರದ್ದೇ ಆದ ಒಂದು ಸ್ಥಾನ ಇರ್ತದೆ. ಹಾಗಾಗಿ ನಾನು ಏನು ಹೇಳ್ಕೊಟ್ಟೆ ಸಂಭಾಷಣೆ ಟಕ್ ಅಂತ ಹೇಳ್ಬಿಡೋಳು, ಸಿಂಗಲ್ ಟೇಕ್ ಓಕೆ. ಈಗ ಗಂಗೆ ಗೌರಿಲಿ ಗೌರಿ ಪಾತ್ರ ಆಗಿರ್ಬೋದು, ಸುಬ್ರಹ್ಮಣ್ಯನ ಪಾತ್ರ ಆಗಿರ್ಬೋದು, ಅದ್ಭುತವಾಗಿ ತನ್ನ ವಯಸ್ಸಿಗೆ ಮೀರಿದ ಅಂಥ ಪಾತ್ರ ಆಕೆ ಮಾಡೋದು. ಯಾಕಂದರೆ ದೊಡ್ಡ ದೊಡ್ಡವರೇ ಇವತ್ತು ಡೈಲಾಗ್ ಹೇಳ್ಬೇಕಾದ್ರೆ ತೊಡಸ್ತಾರೆ, ಆದರೆ ಯಾವುದೇ ಕಾರಣಕ್ಕೂ ಆಕೆ ಒಂದು ಸ್ಪಷ್ಟವಾಗಿ ಡೈಲಾಗ್ ಹೇಳ್ಬಿಡ್ತಿದ್ಲು. ಅದು ನನಗೆ ಖುಷಿ ಆಯ್ತಿತ್ತು. ಹಾಗಾಗಿ ಖಂಡಿತವಾಗಿ ಆಕೆ ಒಂದೇ ದಿನದಲ್ಲ ಸಾಂಗ್ ಮಾಡೋದಕ್ಕೆ ಹೆಚ್ಚೇನಿಲ್ಲ, ಆಗ ಕೆಪಾಸಿಟಿ ಇದೆ, ಆ ಪ್ರತಿಭೆ ಇರೋದ್ರಿಂದ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಈ ಥರ ಇನ್ನೂ ಹೆಚ್ಚೆಚ್ಚು ಬರಲಿ. ಯಾಕಂದರೆ ಅವ್ರ ತಂದೆ ತಾಯಿ ಮನಸ್ಸು ಮಾಡಿದರೆ ಯಾವುದನ್ನು ಕಮರ್ಷಿಯಲ್ ಮಾಡ್ಬೋದಾಯಿತು, ಬ್ರೇಕ್ ಡ್ಯಾನ್ಸು ಅಥವಾ ಭರತನಾಟ್ಯ ಯಾವುದನ್ನು ಮಾಡ್ಬೋದಾಗಿತ್ತು. ಆದರೆ ಶ್ರೀರಾಮಚಂದ್ರನ ಮೇಲೆ ಮಾಡಿದೊಂದು ಅದೊಂದು ದೊಡ್ಡ ಒಂದು ಸಾಧನೆಯೇ ಸರಿ. ಬೇರೆ ಮಾಡ್ಬೋದಾಯಿತು ಕಮರ್ಷಿಯಲ್ ಆಗಿ, ಬೇರೆ ಯಾವುದನ್ನು ಮಾಡಿ ಆಕೆ ಪ್ರತಿಭೆ ತೋರಿಸ್ಬೋದಾಯಿತು. ಆದರೆ ಶ್ರೀರಾಮಚಂದ್ರನ ಮೇಲೆ ಮಾಡಿ ನಮ್ಮ ಏನು ಆರಾಧ್ಯ ದೈವ ಅಂತ ನಾವು ಹೇಳ್ತೀವಿ, ನಮ್ಮ ಹಿಂದೂ ಸಮಾಜದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಆರಾಧ್ಯ ದೈವ ಶ್ರೀರಾಮಚಂದ್ರ ಅಂತ ಹೇಳ್ತೀವಿ. ಅದನ್ನು ಮಾಡಿರೋದ್ರಿಂದ ಇದೆಯಲ್ಲ, ಅದು ದೊಡ್ಡ ಹೆಮ್ಮೆ ಪಡ್ತಕ್ಕಂಥ, ನಾವು ಹಿಂದೂಗಳು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಮತ್ತೆ ಮತ್ತೆ ಯಶಸ್ಸು ಸಿಗಲಿ.